ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ LOYAL_V2 channel. ನಿಮ್ಗೆ ಈಗಾಗಲೇ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂತ ನಿಮಗೆ ತಮ್ನೇಲ್ ನೋಡಿದ್ರೇ ಗೊತ್ತಾಗ್ಬಿಟ್ಟಿರುತ್ತೆ. ಹೌದು, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಈ ವಿಡಿಯೋನ ಯಾವ ಥರ ಅಪ್ಲೋಡ್ ಮಾಡಬೇಕು ಮತ್ತು ಅದಕ್ಕೆ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಒಂದಿಷ್ಟು ಪಾಯಿಂಟ್ಗಳು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ, ಹಾಗಾದರೆ ವಿಡಿಯೋ ಅರ್ಥ ಆಗುತ್ತೆ. ಮೊದಲನೇದಾಗಿ ನಾವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ, ನಾವು YouTube ಚಾನಲ್ ಮಾಡಿದ ಮೇಲೆ ಒಂದು ವಿಡಿಯೋ ಮಾಡಬೇಕಂತಂದರೆ ಅದಕ್ಕೆಲ್ಲ ಏನು ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಇದು ಹೊಸ ಯೂಟ್ಯೂಬರ್ಸ್ಗಳೇನಿದ್ದೀರಲ್ಲ ಅವ್ರುಗಳಿಗೆಲ್ಲ ತುಂಬ ಯೂಸ್ ಆಗುತ್ತೆ. ದಯವಿಟ್ಟು ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಹಾಗಾದರೆ ನಿಮಗೆ ಒಂದಿಷ್ಟು ನಿಮ್ಮ ಚಾನಲನ್ನು ಗ್ರೋ ಮಾಡ್ಕೊಳ್ಳೋ ಸಾಧ್ಯತೆ ನಿಮಗೆ ಆಗುತ್ತೆ. ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಅವು ಯಾವುವು ಅನ್ನೋದ್ರ ಬಗ್ಗೆ ಕೂಡ ನಾನು ಈಗ ಹೇಳ್ತಾ ಹೋಗ್ತೀನಿ. First of all content planning ಅನ್ನೋದು ಇರಬೇಕು, ಮತ್ತು ನೆಕ್ಸ್ಟ್ ಸ್ಕ್ರಿಪ್ಟ್ ರೈಟಿಂಗ್ ಇರಬೇಕು, ಆಮೇಲೆ ವಿಡಿಯೋ ರೆಕಾರ್ಡಿಂಗ್ ಆಗಲಿ, ವಿಡಿಯೋ ಯಾವ ಥರ ಎಡಿಟ್ ಮಾಡೋದಾಗಲಿ, ತಮ್ನೆಲ್ನ ಯಾವ ಥರ ಡಿಸೈನ್ ಮಾಡ್ಕೋಬೇಕು, ಮತ್ತು SEO ಟೈಟಲ್ನ ಯಾವ ಥರ ಕೊಡಬೇಕು, ವಿಡಿಯೋನ ಅಪ್ಲೋಡ್ ಮಾಡೋದು ಹೇಗೆ, ಮತ್ತು ಅದನ್ನು ನಮ್ಮ ವೀಡಿಯೋನ ಯಾವ ಥರ ವೈರಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ, ಮತ್ತು ನಮ್ಮ ಆಡಿಯನ್ಸ್ನ ಯಾವ ಥರ ಎಂಗೇಜ್ ಮಾಡಬೇಕು, ನಾವು ಯಾವ ಥರ ವೀಡಿಯೋ ಮಾಡಿದ್ರೇ ಎಂಗೇಜ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಮತ್ತು ಅದೇ ರೀತಿ ಕನ್ಸಿಸ್ಟೆನ್ಸಿ ವೀಡಿಯೋನ ನಾವು ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವೀಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಏನೇನು YouTube ಚಾನಲೇನೋ ಎಲ್ಲ ಕ್ರಿಯೇಟ್ ಮಾಡಿಬಿಟ್ವಿ, ಈಗ ವೀಡಿಯೋ ಮಾಡೋದು ಹೇಗೆ, ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು ಮತ್ತು ಅದಕ್ಕೆ ಎಲ್ಲ ಏನು ಬೇಕು, ಹೆಂಗೆ ಮಾಡಬೇಕು, ವೀಡಿಯೋ ಯಾವ ಥರ ಮಾಡಬೇಕು, ಎಡಿಟ್ ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಏನು ಬೇಕು ಅಂತಂದರೆ, ನಮಗೆ ಮುಖ್ಯವಾಗಿ ಬೇಕಾಗಿರೋದೇ ನಮ್ಮದು ಸ್ಕ್ರಿಪ್ಟ್ ರೈಟಿಂಗು ಮತ್ತು ನಮ್ಮ ಕಂಟೆಂಟ್ ಏನು ಅನ್ನೋದ್ರ ಬಗ್ಗೆ ನಮಗೆ ಒಂದಿಷ್ಟು ಪರಿಜ್ಞಾನ ಅನ್ನೋದಿರಬೇಕು, ನಮಗೆ ಐಡಿಯಾ ಒಂದು ಇರಬೇಕು. ಯಾಕಂತಂದರೆ ನಾವು ಯಾವ ಥರ ವೀಡಿಯೋ ಮಾಡ್ತಾಯಿದ್ದೀವಿ, ಯಾವ ಕಂಟೆಂಟ್ನ ವೀಡಿಯೋ ಕ್ರಿಯೇಟ್ ಮಾಡ್ತಾಯಿದ್ದೀವಿ, ವ್ಲಾಗ್ಸಾ, ಟ್ಯುಟೋರಿಯಲ್ಸಾ, ಎಜುಕೇಷ್ನಲ್ ವೀಡಿಯೋ ಮಾಡ್ತಾಯಿದ್ದೀವಾ, ಇಲ್ಲಾಂತಂದರೆ ಎಂಟರ್ಟೈನ್ಮೆಂಟ್ ವೀಡಿಯೋ ಮಾಡ್ತಾಯಿದ್ದೀವಾ ಅನ್ನೋದು ನಮಗೆ ಫಸ್ಟ್ ಆಫ್ ಆಲ್ ನಮ್ಮ ಕ್ಲಾರಿಟಿ ಇರಬೇಕು. ನಾವು ಅದರಲ್ಲಿ ಅರ್ಧ ಇದ್ದೀವಿ, ಇದರಲ್ಲಿ ಅರ್ಧ ಇದ್ದೀವಿ, ಎಜುಕೇಷನ್ ಸ್ವಲ್ಪ ನಮ್ಗೆ ಗೊತ್ತಿದೆ, ವ್ಲಾಗ್ಸ್ ಸ್ವಲ್ಪ ಮಾಡ್ತಾಯಿದ್ದೀವಿ, ನಾವು ನಾನ್ ಫೇಸ್ ವೀಡಿಯೋ ಮಾಡ್ತಾಯಿದ್ದೀವಿ, ಮತ್ತು ಇಲ್ಲಾಂತಂದರೆ ನಾವು ಟ್ಯುಟೋರಿಯಲ್ ಮಾಡಬೇಕು ಅನ್ಕೊಂತ ಎಲ್ಲದರಲ್ಲೂ ಕೂಡ ಅರ್ಧ ಅರ್ಧನೇ ನಮ್ಮ ತಲೆಯಲ್ಲಿ ತುಂಬಿಕೊಂಡಿರುತ್ತೆ. ಇದೆಲ್ಲ ಬಿಟ್ಟಾಕಿ ನಿಮ್ಗೇನು ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಫಸ್ಟ್ ನೀವು ಅದ್ರ ಕಡೆ ಗಮನ ಕೊಡಬೇಕು. ಯಾಕಂತಂದರೆ ನಮ್ಮದು ಕಂಟೆಂಟ್ ಪ್ಲಾನಿಂಗ್ ಏನಿದೆಯಲ್ಲ ಅದು ತುಂಬ ಮುಖ್ಯವಾಗಿರುತ್ತೆ. ಇಲ್ಲಿ ನಾವು ಯೂಟ್ಯೂಬ್ ಮಾಡಬೇಕಾದ್ರೆ ನಮ್ಮ ಆಡಿಯನ್ಸ್ ಯಾವ ಥರ ಎಂಗೇಜ್ ಆಗಬೇಕಂತಂದರೆ ನಮ್ಮ ಕಂಟೆಂಟ್ಗೆ ಅವ್ರು ಎಂಗೇಜ್ ಆಗಿಬಿಡ್ಬೇಕು. ಆ ಥರ ನಾವು ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೋಬೇಕಿಲ್ಲಿ. ಆ ಥರನಾದ್ರೇ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ತುಂಬ ಸುಲಭವಾಗುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ಸ್ಕ್ರಿಪ್ಟ್ ರೈಟಿಂಗ್. ನಾವು ಯಾವ ಥರ ಇಲ್ಲಿ ಸ್ಕ್ರಿಪ್ಟ್ ಮಾಡ್ತೀವೋ, ವೀಡಿಯೋ ಕಂಟೆಂಟ್ನ ನಾವು ಇನ್ನೂ ಎನ್ಶ್ಯೂರ್ ಮಾಡ್ತೀವೋ ಅದ್ರ ಮೇಲೆ ನಮ್ಮದು ಏನು ಡಿಪೆಂಡ್ ಅಪಾನ್ ಆಗಿರುತ್ತೆ, ನಮ್ಮ ವೀಡಿಯೋ ಯಾವ ಥರ ಹೋಗುತ್ತೆ, ವೈರಲ್ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ. ನಮ್ಮ ವೀಡಿಯೋನ ಮೊದಲನೇದಾಗಿ ನಾವು ಒಂದು ಸ್ಕ್ರಿಪ್ಟ್ ಬರೆದ ಮೇಲೆ ಒಂದು ವೀಡಿಯೋನ ಮಾಡಿ, ಆಮೇಲೆ ನೀವು ಅದನ್ನು ಟ್ರಯಲ್ ಮಾಡಿ, ನಿಮ್ಮ ಟಾರ್ಗೆಟ್ ಯಾವ ಥರ ಆಡಿಯನ್ಸ್ ನೋಡ್ತಾ ಇದ್ದಾರೆ, ನಿಮ್ಮ ಟಾರ್ಗೆಟ್ ಏನು ರೀಚ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನೀವು ಒಂದಿಷ್ಟು ಗಮನ ಹರಿಸಿ. ಆಮೇಲೆ ನಿಮ್ಮದು ಮತ್ತೆ ಅವಾಗ ಗೊತ್ತಾಗ್ಬಿಡುತ್ತೆ ನಿಮ್ಮದು ಸ್ಕ್ರಿಪ್ಟ್ ಏನು, ನೀವು ವೀಡಿಯೋ ಯಾವ ಥರ ಮಾಡ್ತಿದ್ದೀರ ಅಂತ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ವೀಡಿಯೋ ರೆಕಾರ್ಡಿಂಗ್ ಮಾಡೋದು ಯಾವ ಥರ ಅಂತಂದರೆ, ನಾವು ಏನು ಫೋನ್ ಯೂಸ್ ಮಾಡ್ತೀವ, ಇಲ್ಲಾಂತಂದರೆ ಕ್ಯಾಮ್ರಾ ಯೂಸ್ ಮಾಡ್ತಿದ್ದೀವ ಅಂತ ನಮಗೆ ಸ್ವಲ್ಪ ಯೂಸ್ ಆಗಬೇಕು. ನಮಗೆ ಒಂದಿಷ್ಟು ಫೋನ್ ಕ್ಲಾರಿಟಿ ಇತ್ತು, ನಮ್ಮ ಕ್ಯಾಮ್ರಾ ಒಂದು ಒಳ್ಳೆ ಫೋನ್ ಇತ್ತು ಅಂತಂದರೆ ಪರವಾಗಿಲ್ಲ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದು ಇದಕ್ಕೆ ಆಡಿಯೋ ಕ್ವಾಲಿಟಿ. ನಾವು ಮೊದಲನೇದಾಗಿ ಕ್ಲಿಯರಾಗಿ ಮಾತಾಡಬೇಕು. ಯಾವುದೇ ಮಾತಾಡಿದರೂ ಕೂಡ, ಯಾವುದೇ ಕಂಟೆಂಟ್ ಮಾಡಿದರೂ ಕೂಡ, ಯಾವುದೇ ಸ್ಕ್ರಿಪ್ಟ್ ಬರೆದು ವೀಡಿಯೋ ಮಾಡಿದರೂ ಕೂಡ ನಮ್ಮ ಆಡಿಯೋ ಕ್ಲಿಯರಾಗಿರ್ಬೇಕು. ಅದೇ ರೀತಿ ನಮ್ಮ ವೀಡಿಯೋ ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿರಬೇಕು. ನಮ್ಮ ವೀಡಿಯೋನ ಯಾವ ಥರ ಎಡಿಟ್ ಮಾಡ್ಕೋಬೇಕು ಅಂತಂದರೆ, ಎಡಿಟಿಂಗ್ ಸಾಫ್ಟ್ವೇರ್ಗಳು ಕೂಡ ಈಗ ತುಂಬಾ ಅವೈಲೇಬಲ್ಗಳಿದ್ದಾವೆ, ಆನ್ಲೈನಲ್ಲಿ ತುಂಬಾ ಸಿಗ್ತಾ ಇರುತ್ತೆ. ಅದರಲ್ಲಿ ಏನಪ್ಪ ವಿಡಿಯೋ ಎಡಿಟಿಂಗ್ದ್ರಲ್ಲಿ ಯಾವ ಥರ ಮಾಡ್ಕೋಬೇಕು ಅಂತಂದರೆ, ನಮ್ಗೆ ಏನು ಗೊತ್ತಿರಬೇಕು ಬೇಸಿಕ್ಕಾಗಿ ಅಂತಂದರೆ, ಅದರಲ್ಲಿ ಟ್ರಾನ್ಸಿಷನ್ಸ್ ಆಗಲಿ, ಎಫೆಕ್ಟ್ಸ್ ಯಾವ ಥರ ಇಡಬೇಕು, ಮತ್ತು ಸಬ್ಟೈಟಲ್ಸ್ ಯಾವ ಥರ ಕೊಡಬೇಕು, ಆಮೇಲೆ ಎಲಿಮೆಂಟ್ಸ್ ಯಾವ ಥರ ನೀಡಬೇಕು ಅದಕ್ಕೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ನಮಗೆ ಎಡಿಟಿಂಗ್ ಟೂಲ್ಸ್ನಲ್ಲಿ ಗೊತ್ತಿರಬೇಕು. ಆಮೇಲೆ ಈ ಎಡಿಟಿಂಗ್ಸು ಟೂಲ್ಸ್ ಅಂತಂದರೆ ಈಸಿಯಾಗಿ ಮಾಡೋದು ಈಗಿನ ಜನರಲ್ಲಿ ಈಗ ಎಲ್ಲ ಹೊಸ ಯೂಟ್ಯೂಬರ್ಸ್ಗಳು ಏನು ಯೂಸ್ ಮಾಡ್ತಾ ಇದ್ದಾರಲ್ಲ, ಇನ್ಶರ್ಟ್ ಆಗಿರ್ಬೋದು, ಕೈನ್ ಮಾಸ್ಟರ್ ಆಗಿರ್ಬೋದು, ಇದು VN ಆಗಿರ್ಬೋದು, ಆಮೇಲೆ ಕ್ಯಾಪ್ಕಟ್ ಆಗಿರ್ಬೋದು, ಇನ್ನಿತರ ಯಾವುದೋ ಇನ್ನೂ ತುಂಬ ಇದ್ದಾವೆ ಎಡಿಟಿಂಗ್ ಆ್ಯಪ್ಸ್ಗಳು. ಅವುಗಳು ಕೂಡ ನೀವು ಯೂಸ್ ಮಾಡಿಕೊಂಡು ವೀಡಿಯೋನ ಎಡಿಟ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ತಮ್ನೇಲ್ ಡಿಸೈನಿಂಗ್ ಅಂತಂದರೆ, ತಮ್ನೇಲ್ ಯಾವ ಥರ ಇರಬೇಕು ಅಂತಂದರೆ, ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿರಬೇಕು, ಎಫೆಕ್ಟಿವ್ ಆಗಿರಬೇಕು. ನಮ್ಮ ಟೆಕ್ಸ್ಟ್ ನೋಡಿದ ತಕ್ಷಣ ಈ ವಿಡಿಯೋದಲ್ಲಿ ಈ ಮ್ಯಾಟ್ರ್ ಇದೆ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು SEO. SEO ಅಂತಂದರೆ ನಮ್ಮ ವೀಡಿಯೋಗೆ ಯಾವ ಥರ ನಾವು ಟೈಟಲನ್ನು ಕೊಡಬೇಕು ಅಂತಂದರೆ, ನಾವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದರೆ, ನಮ್ಮ ಕಂಟೆಂಟ್ನ ಸರ್ಚ್ ಮಾಡಿದರೆ ಅಲ್ಲಿ ಟಾಪಲ್ಲಿ ಯಾವುದು ಬರುತ್ತಲ್ಲ ಅದೇ ಟೆಕ್ಸ್ಟ್ನ ನಾವು ಕಾಪಿ ಮಾಡಿಕೊಂಡು ನಮ್ಮ ವೀಡಿಯೋ ಕೂಡ ಹಾಕ್ಬೋದು. ಯಾಕಂತಂದ್ರೆ ಅಲ್ಲಿ ಯಾವುದು ನಮ್ಮ ಕಂಟೆಂಟ್ ಏನಿರುತ್ತಲ್ಲ ಅದೇ ಕಂಟೆಂಟ್ನ ನಾವು ಹೋಗಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದರೆ ಅದೇನು ಬರುತ್ತಲ್ಲ, ಅದೇ ಟಾಪ್ ಕಂಟೆಂಟ್ ಏನು ಬರುತ್ತಲ್ಲ ಅದನ್ನೇ ನಮ್ಮ ವೀಡಿಯೋ ಟೈಟಲ್ಗೆ ಕೊಟ್ಟರೆ ಇಲ್ಲಿ ಒಂದಿಷ್ಟು ನಮ್ಮ ಚಾನಲು, ನಮ್ಮ ವೀಡಿಯೋ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಈ ಥರ ಮಾಡ್ಬೋದು. ಆಮೇಲೆ ವೀಡಿಯೋ ಯಾವ ಥರ ಅಪ್ಲೋಡ್ ಮಾಡಬೇಕು ಅಂತಂದರೆ, ನಮ್ಮ ವೀಡಿಯೋ ಕಂಟೆಂಟ್ ಏನಿರುತ್ತಲ್ಲ, ನಮ್ಮ ಟೈಮಿಂಗ್ ಆಗಿರ್ಬೋದು, ನಮ್ಮ ವೀಡಿಯೋ ಕಂಟೆಂಟ್ ಆಗಿರ್ಬೋದು, ನಮ್ಮ ಲ್ಯಾಂಗ್ವೇಜ್ ಆಗಿರ್ಬೋದು, ನಮ್ಮ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ವೀಡಿಯೋನ ಅಪ್ಲೋಡ್ ಮಾಡಬೇಕು. ಯಾಕಂತಂದರೆ ನಾವು ಕನ್ನಡದಲ್ಲಿ ವೀಡಿಯೋ ಮಾಡ್ತಾಯಿದ್ದೀವಿ, ಆಮೇಲೆ ನಾವು ಇಂಗ್ಲೀಷಲ್ಲಿ ಹೋಗಿ ನಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದರೆ ಅಲ್ಲಿ ಇಂಗ್ಲೀಷ್ ಅವರಿಗೆ ನಮ್ಮ ವೀಡಿಯೋ ಅರ್ಥ ಆಗಂಗಿಲ್ಲ. ಹಂಗಾಗಿ ನಾವು ಕನ್ನಡದಲ್ಲಿ ಏನು ಮಾಡಿರ್ತೀವಲ್ಲ, ನಮ್ಮ ಲ್ಯಾಂಗ್ವೇಜ್ನ ಕೂಡ ಕನ್ನಡದಲ್ಲಿ ಇಟ್ಕೊಂಡಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಮುಖ್ಯವಾಗಿ ನಮಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ನಮ್ಮ ವೀಡಿಯೋನ ನಾವು ಪ್ರಮೋಟ್ ಮಾಡ್ಕೊಳ್ಳೋದು.
ನಮ್ಮ ಸೋಷಲ್ ಮೀಡಿಯಾ ಯಾವುದಾದ್ರೂ ವೆಬ್ಸೈಟ್ ಇದ್ದರೆ ಕೂಡ, ನಮ್ಮದು ಟೆಲಿಗ್ರಾಮ್ ಚಾನಲ್ ಆಗಿರ್ಬೋದು, ನಮ್ಮ YouTube ಚಾನಲ್ ಆಗಿರ್ಬೋದು, ಆಮೇಲೆ ನಮ್ಮದು ವಾಟ್ಸಪ್ ಚಾನಲ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಆಮೇಲೆ ಫೇಸ್ಬುಕ್ ಗ್ರೂಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇದು ಯಾವ ಸೋಷಲ್ ಮೀಡ್ಯಾದಲ್ಲಿ ನಮ್ಗೆ ಯಾವ್ಯಾವ ಗ್ರೂಪ್ ಇದ್ದಾವೆ, ನಮ್ದು ಯಾವ ಚಾನಲ್ಸ್ ಇದೆ, ಅದರಲ್ಲಿ ಎಲ್ಲಾದರೂ ಕೂಡ ನಮ್ಮದು ಲಿಂಕನ್ನು ಶೇರ್ ಮಾಡ್ಬೋದು. ಶೇರ್ ಮಾಡಿನೂ ಕೂಡ ನಮ್ಮ ಆಡಿಯನ್ಸ್ನ ಎಂಗೇಜ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾವು ಆಡಿಯನ್ಸ್ನ ಯಾವ ಥರ ಎಂಗೇಜ್ ಮಾಡಬೇಕು, ನಾವು ಯಾವ ಥರ ಅವ್ರ ಜೊತೆ ನಾವು ಒಡನಾಟ ಬೆಳೆಸ್ಕೋಬೇಕು, ಯಾವ ಥರ ನಾವು ಡೇ ಬೈ ಡೇ ಎಂಗೇಜ್ ಮಾಡ್ತಾ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದಿಷ್ಟು ಮಾಹಿತಿ ಇರಬೇಕು. ಆಮೇಲೆ ಕಮೆಂಟ್ ಆ್ಯಂಡ್ ಮೆಸೇಜ್ ಕೂಡ ನಾವು ಬಿಲ್ಡ್ ಮಾಡ್ತಾ ಹೋಗ್ಬಿಡ್ಬೇಕು ಅವ್ರ ಜೊತೆ. ನಮ್ಮ ಕಮ್ಯುನಿಟಿ ಏನಿರುತ್ತಲ್ಲ ಅರೌಂಡು your content ಅಂತಂದರೆ, ನಾವೇನು ವೀಡಿಯೋ ಕಂಟೆಂಟ್ ಮಾಡ್ತಾ ಇದ್ದೀವಲ್ಲ, ನಮ್ಮೊಂದಿಗೆ ಅವರು ಒಡನಾಟ ನಡೆಸ್ಕೊಳ್ಳೋ ಥರ ನಾವು ವೀಡಿಯೋನ ಕಂಟೆಂಟ್ ಮಾಡ್ತಾ ಹೋಗ್ತಾ ಇರಬೇಕು. ಅದನ್ನೇ ನಾವು ಆಡಿಯನ್ಸ್ನ ಎಂಗೇಜ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಕನ್ಸಿಸ್ಟೆನ್ಸ್ಲಿ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗಬೇಕು. ನಾವು ಡೇ ಬೈ ಏನಿದ್ದೀವಲ್ಲ, day by day video upload ಮಾಡ್ತಾ ಹೋದರೆ ನಮ್ಮ ಆಡಿಯನ್ಸು ಆಟೋಮೆಟಿಕ್ಲಿ ಎಂಗೇಜ್ ಆಗಿಬಿಡ್ತಾರೆ. ಈ ವಿಡಿಯೋ ಏನಿದೆಯಲ್ಲ, ದಯವಿಟ್ಟು ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇದ್ರಲ್ಲ ಅವ್ರುಗಳಿಗೆ ಶೇರ್ ಮಾಡಿ. ಹಾಗಾದರೆ ಅವ್ರಿಗಿಷ್ಟು ಒಂದಿಷ್ಟು ಮಾಹಿತಿ ಸಿಗುತ್ತೆ, ಆಮೇಲೆ ಅವ್ರಿಗೂ ಕೂಡ ಚಾನ್ಸಸ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.